ನಮಸ್ಕಾರ ಎಲ್ಲರಿಗೂ. ಈ ವಿಡಿಯೋದಲ್ಲಿ ಕಾಣಿಸುತ್ತಿರುವ ಹುಳಗಳನ್ನು ಸಾಮಾನ್ಯವಾಗಿ ನಾವು ಮನೆಯ ಗೋಡೆಗಳಲ್ಲಿ ಮತ್ತು ಮರದ ಬಾಗಿಲುಗಳಲ್ಲಿ ನೋಡಿರುತ್ತೇವೆ. ಈ ಗೆದ್ದಲು ಹುಳಗಳು ಕೇವಲ 3ರಿಂದ 5 ವರ್ಷಗಳ ಒಳಗಡೆ ಲಕ್ಷಾಂತರ ರೂಪಾಯಿ ಮೌಲ್ಯದ ಮರಗಳನ್ನು, ಗೋಡೆಗಳನ್ನು ಮಣ್ಣು ಮಾಡುವಂಥ ಶಕ್ತಿಯನ್ನು ಹೊಂದಿದೆ. ಇದನ್ನು ನಿವಾರಣೆ ಮಾಡುವುದು ತುಂಬ ಸುಲಭ. ಇದು ಬರೀ 5,000 ರೂಪಾಯಿಯ ಖರ್ಚು ಮಾಡುವುದರಿಂದ ಗೆದ್ದಲು ಹುಳಗಳಿಂದ ತಪ್ಪಿಸಿಕೊಳ್ಳಬಹುದು. ಇದು ಆ್ಯಂಟಿ ಟರ್ಮೈಟ್ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ. ಈ ರಾಸಾಯನಿಕ ಉಪಯೋಗವನ್ನು ತುಂಬ ಹಂತಗಳಲ್ಲಿ ನಾವು ಉಪಯೋಗ ಮಾಡಬಹುದು. ಇಲ್ಲಿ ನಾನು ಒಂದು ಹಂತವನ್ನು ತಿಳಿಸುತ್ತೇನೆ. ಮೊದಲು 1 ಲೀಟರ್ ಆ್ಯಂಟಿ ಟರ್ಮೈಟ್ ಕೆಮಿಕಲ್ಗೆ 50 ಲೀಟರ್ ನೀರನ್ನು ಮಿಶ್ರಣ ಮಾಡಬೇಕು. ನಂತರ 1 ಫೀಟ್ ಆಳರಂಧ್ರವನ್ನು ಮಾಡಿಕೊಳ್ಳಬೇಕು. ನಂತರ ಈ ರಂಧ್ರಗಳಿಗೆ ಮಿಶ್ರಣದ ನೀರನ್ನು ಹಾಕಬೇಕು. ಈ ರೀತಿ ಮಾಡುವುದರಿಂದ ಗೆದ್ದಲು ಹುಳಗಳಿಂದ ತಪ್ಪಿಸಿಕೊಳ್ಳಬಹುದು.